ಪವಿತ್ರ ಕ್ಷೇತ್ರ ಮೆಕ್ಕಾ ಮದಿನಾಗೆ ಹಂದಿ ನುಗ್ಗತ್ತೆ, ಮತಾಂತರ ಯುದ್ಧ ಶುರುವಾಗತ್ತೆ. ತಿಮ್ಮಪ್ಪನ ದೇಗುಲ ಬೀಳತ್ತೆ, ಮೃಗಗಳ ವಾಸಸ್ಥಾನವಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಮಹಾಯುದ್ಧ ಘಟಿಸುತ್ತೆ, ಸಾವಿನ ನರ್ತನವಾಗತ್ತೆ. ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನ ಭವಿಷ್ಯ ಮತ್ತೆ ಸ್ಫೋಟ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಕಾಲಜ್ಞಾನಗಳನ್ನ ನಂಬೋರಾಗಿದ್ರೆ comment ಮೂಲಕ ತಿಳಿಸಿ. ಜೊತೆಗೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು comment ಮೂಲಕ ತಿಳಿಸಿ. ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಂತಹ ಮತ್ತಷ್ಟು ವಿಸ್ಮಯಕಾರಿ ವಿಡಿಯೋಗಳು ಇವೆ, ಅವುಗಳನ್ನು ನೋಡಿ ನಮಗೆ ಪ್ರೋತ್ಸಾಹಿಸಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು comment ನಮಗೆ ದೇವರ ಆಶೀರ್ವಾದ ಇದ್ದ ಹಾಗೆ. ಸೊ ಮಿಸ್ ಮಾಡದೆ comment ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಈ ಸರ್ವ ಜಗತ್ತಿಗೆ ಸೃಷ್ಟಿಕರ್ತನಾದ ವಿಶ್ವಕರ್ಮನು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಅರವತ್ತರವರೆಗೆ ಏನೆಲ್ಲ ಆಗತ್ತೆ? ಕಾಶಿಯನ್ನ ನಲವತ್ತು ದಿನಗಳವರೆಗೆ ಮುಚ್ಚಲಾಗತ್ತೆ. ಕಾಮಾಕ್ಷಿ ವಿಗ್ರಹದಲ್ಲಿ ರಕ್ತ ಬರತ್ತೆ. ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲ ಮುಳುಗಿ ಹೋಗತ್ತೆ. ಮೊಸಳೆ ನುಗ್ಗಿ ಕುರಿಯಂತೆ ಕೂಗತ್ತೆ. ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಸ್ವಾಮಿ ಓಡ್ ಬರ್ತಾನೆ. ತಿಮ್ಮಪ್ಪನ ದೇಗುಲ ಅಲುಗಾಡತ್ತೆ. ಸುದರ್ಶನ ಚಕ್ರ ಇಡೀ ಭೂಮಿಯನ್ನ ಸೀಳಿ ಹಾಕತ್ತೆ. ಎಲ್ಲರಲ್ಲೂ ಕಾಮ ಹೆಚ್ಚಾಗತ್ತೆ, ಅಕ್ರಮ ಸಂಬಂಧ ಜಾಸ್ತಿ ಆಗತ್ತೆ. ಹೀಗೆ ಚಿತ್ರ ವಿಚಿತ್ರ ಘಟನೆಗಳನ್ನ ಬರೆದಿಟ್ಟಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು. ಹಾಗಾದ್ರೆ ಬನ್ನಿ, ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿರುವ ನಡುಕ ಹುಟ್ಟಿಸುವ ಕಾಲಜ್ಞಾನವನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ಕಲಿಯುಗದಲ್ಲಿ ಪಾಪ ಹೆಚ್ಚಳವಾಗ್ತಾ ಇದೆಯಾ? ಮೋಸಗಾರರು ಅಟ್ಟಹಾಸದಿಂದ ಮೆರಿತಾ ಇದ್ದಾರ? ನ್ಯಾಯ ಎಲ್ಲಿದೆ? ಅನ್ಯಾಯ ತಾಂಡವ. ಲೀನಾ ಎಂಬ ಚಿಕ್ಕ ಹುಡುಗಿ ಆರು ವರ್ಷದಲ್ಲಿ ಪ್ರೆಗ್ನೆಂಟ್ ಆಗಿ ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ರಂತೆ. ಸ್ತ್ರೀಯರು ಮಾನವನ್ನ ಮಾರ್ಕೊಂಡು ಬದುಕ್ತಾರೆ ಅಂತ ಹೇಳಿದ್ರು. ಕೆಲವರು ಹೊಟ್ಟೆಪಾಡಿಗಾಗಿ, ಇನ್ನು ಕೆಲವರು ಐಷಾರಾಮಿ ಜೀವನಕ್ಕಾಗಿ ಇದನ್ನೇ ವೃತ್ತಿಯಾಗಿ ಬದಲಾಯಿಸಿಕೊಳ್ತಾರೆ ಅಂತ ಕಾಲಜ್ಞಾನದಲ್ಲಿ ಬರೆದಿಡಲಾಗಿತ್ತು. ಕೆಲವರು ಪಟ್ಟಣಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸ್ತ್ರೀಯರು ಸೆಕ್ಸ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಭಾರತ ದೇಶದಲ್ಲೂ ಕೂಡ ಲಕ್ಷಾಂತರ ಸ್ತ್ರೀಯರು ಈ ವ್ಯಭಿಚಾರ ವೃತ್ತಿಯಲ್ಲಿ ಇದ್ದಾರೆ. ಇನ್ನು ಇದಿಷ್ಟೇ ಇಲ್ಲದೆ ಬಂಧನಗಳಿಗೆ ಬೆಲೆ ಕೊಡದೆ ಮನುಷ್ಯ ಜಂತು ಹುಳುವಿನಂತೆ ವರ್ತಿಸ್ತಾನೆ ಅಂತ ಹೇಳಿದ್ದಾರೆ. ಚಿಕ್ಕವರು ದೊಡ್ಡವರು ಎಂಬ ವ್ಯತ್ಯಾಸವನ್ನ ಮರೆತು, ನಮ್ಮವರು ಇತರರು ಎಂಬ ವಿಷಯವನ್ನ ಕೂಡ ಮರೆತು ನಾನು ನನ್ನದು ಎನ್ನುತ್ತಾ ಕಾಮದಿಂದ ರೊಚ್ಚಿಗೆಳ್ತಾರೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ತಮ್ಮ ಕಾಲಜ್ಞಾನದಲ್ಲಿ ಬರೆದಿಟ್ಟಿದ್ದಾರೆ. ಈ ಕಾಲದಲ್ಲಿ ಸ್ತ್ರೀಯರು ಮತ್ತು ಪುರುಷರು ಇವರಿಬ್ಬರಲ್ಲೂ ಕೂಡ ಕಾಮ ಪೀಡಿಸ್ತಾಗಿದೆ. ಇವರು ಹೇಳಿದ ಹಾಗೆ ಗಂಡ ಹೆಂಡತಿ ಎಂಬ ವಿಷಯವನ್ನ ಮರೆತು ಅಕ್ರಮ ಸಂಬಂಧಗಳನ್ನ ಇಟ್ಟುಕೊಂಡಿದ್ದಾರೆ. ಇನ್ನು ಮುಂದೊಂದು ದಿನ ಮುತ್ತಿನಷ್ಟು ಬಂಗಾರವೂ ಕೂಡ ಸಿಗೋದಿಲ್ಲ ಅಂತ ಕಾಲಜ್ಞಾನದಲ್ಲಿ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ. ಅದರಂತೆ ಬಂಗಾರದ ರೇಟ್ ಏರ್ತಾನೆ ಇದೆ. ಇನ್ನು ಗೋದಾವರಿ ನದಿ ಹನ್ನೆರಡು ದಿನಗಳವರೆಗೆ ಬತ್ತಿ ಹೋಗಿ ಮತ್ತೆ ಉಕ್ಕಿ ಹರಿಯತ್ತೆ. ನಾಯಿಗಳು ಕುದುರೆಗಳನ್ನ ಸಾಯಿಸುತ್ತವೆ. ಆ ಸಮಯದಲ್ಲಿ ಆಕಾಶದಿಂದ ಚುಕ್ಕಿಗಳು ಕೆಳಗ್ಬೀಳತ್ವೆ. ಕೃಷ್ಣಾ ನದಿ ವಿಜಯವಾಡದಲ್ಲಿರುವ ಕನಕ ದುರ್ಗಮ್ಮ ಅವರ ಮುತ್ತನ್ನು ಮುಟ್ಟುತ್ತದೆ.
ಜಲಪ್ರಳಯ ಅಥವಾ ಭೂಕಂಪ ಬಂದು ನಾಗಾರ್ಜುನ ಸಾಗರ ಡ್ಯಾಂ ಸೀಳಿ ಅತಿದೊಡ್ಡ ಅಪಾಯವನ್ನ ಉಂಟು ಮಾಡುತ್ತೆ. ಕೃಷ್ಣಾ ನದಿ ಮಧ್ಯದಲ್ಲಿ ಒಂದು ಬಂಗಾರದ ರಥ ಹುಟ್ಟತ್ತೆ. ಅದನ್ನ ನೋಡಿದವರಿಗೆ ಆ ಕಾಂತಿಯ ಕಾರಣದಿಂದಾಗಿ ಅವರ ನೋಟವನ್ನ ಕಳೆದುಕೊಳ್ತಾರೆ, ಅಂದ್ರೆ ಕುರುಡರಾಗ್ತಾರೆ ಅಂತ ಕಾಲಜ್ಞಾನ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ಇಂದ್ರಶ್ರೇಣಿ ಪರ್ವತದ ಮೇಲೆ ಒಂದು ಮೊಸಳೆ ಬಂದು ಎಂಟು ದಿನಗಳವರೆಗೆ ಇದ್ದು ಭ್ರಮರಾಂಬ ದೇವಸ್ಥಾನದೊಳಗೆ ನುಗ್ಗಿ ಕುರಿಯಂತೆ ಕೂಗಿ ಮಾಯವಾಗಿ ಬಿಡತ್ತೆ. ಅದೇ ರೀತಿ ಆದ್ವಾನಿಯಲ್ಲಿ ಕಪ್ಪೆ ಕೋಳಿಯಂತೆ ಕೂಗತ್ತಂತೆ. ಈ ರೀತಿ ಕೂಗಿದ್ರೆ ವಿಪತ್ತುಗಳು ಕಟ್ಟಿಟ್ಟ ಬುತ್ತಿಯಂತ ಹೇಳಲಾಗಿದೆ. ಈಶಾನ್ಯ ದಿಕ್ಕಿನಲ್ಲಿ ವಿಷಗಾಳಿ ಬೀಸೋದು, ಲಕ್ಷಾಂತರ ಪ್ರಜೆಗಳು ಸಾಯುವರಯ್ಯ. ಕೊರಂಕಿ ಎಂಬ ವ್ಯಾಧಿ ಕೋಟಿ ಜನರಿಗೆ ತಗುಲಿ ಕೋಳಿಯಂತೆ ಕೂಗಾಡಿ ಸಾಯುವರಯ್ಯ ಅಂತ ಹೇಳಿದ್ರು. ಅಂದರೆ ಇದು ಕೊರೋನಾ ವೈರಸ್ಗೆ ಸಂಬಂಧಿಸಿದ ಭವಿಷ್ಯವಾಣಿಯಾಗಿತ್ತು. ಇನ್ನು ಎಲ್ಲದಕ್ಕೂ ಯಂತ್ರವನ್ನ ಮಾಡುವರಯ್ಯ, ಆಕಾಶದಲ್ಲಿ ತಿರುಗಾಡುವರಯ್ಯ, ಅಣುಶಕ್ತಿ ಘನತೆಯನ್ನ ಉಗುಳುವರಯ್ಯ, ಅದು ಮೃತ್ಯು ದೇವತೆಯಾಗಿ ಕಾಡುವುದಯ್ಯ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಪ್ರಕೃತಿ ಬೆಳೆಗಳನ್ನ ವಿಕೃತಿಗೊಳಿಸಿ ಸಾವಿರಾರು ರೋಗವನ್ನ ತರುವರಯ್ಯ, ವಿಚಿತ್ರವಾದ ರೋಗವು ವೈದ್ಯರನ್ನ ಧೃತಿಗೆಡಿಸಿ ಅಂತ್ಯ ಕಾಣದೆ ಪ್ರಜೆಗಳು ಸಾಯುವರಯ್ಯ ಅನ್ನುವಂತಹ ವಿಚಿತ್ರ ರೋಗಗಳ ಬಗ್ಗೆ ಭವಿಷ್ಯವಾಣಿಯನ್ನ ಬರೆದಿಟ್ಟಿದ್ದಾರೆ. ಇನ್ನು ವಿಚಿತ್ರವಾದ ವ್ಯಾಧಿಗಳು ಬಂದಾವು, ವಿವರಗಳು ತಿಳಿಯದೆ ಹೋಗುವರಯ್ಯ, ಕುಳಿತವರು ಕುಳಿತಲ್ಲೇ, ನಿಂತವರು ನಿಂತಲ್ಲೇ, ನಡೆದಾಡುವವರು ನಡೆದಾಡುತ್ತಲೇ, ಮಲಗಿದ್ದವರು ಮಲಗಿದ್ದಲ್ಲೇ ಸಾಯುವರಯ್ಯ, ವಿಶ್ವವೆಲ್ಲ ತಲ್ಲಣವಾಗುವುದು ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ವೇಳೆಗೆ, ಅಂದರೆ ಕ್ರೋಧಿನಾಮ ಸಂವತ್ಸರದಲ್ಲಿ ಭಾರತ ದೇಶದಲ್ಲಿ ಯುದ್ಧ, ದೆಹಲಿಯ ಮೇಲೆ ಬಾಂಬ್ಗಳ ಸುರುಳಿ ಮಳೆಯಿಂದ ದೇಶದ ರಾಜಧಾನಿ ದೆಹಲಿಯಿಂದ ಆನೆಗೊಂದಿಗೆ ಬದಲಾವಣೆಯಾಗಿ ಇದೇ ವರ್ಷದಲ್ಲಿ ನೆಲ್ಲೂರು ನೀರಿನಲ್ಲಿ ಮುಳುಗಡೆಯಾಗತ್ತೆ ಅಂತ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಕಾಶಿ ವಿಶ್ವನಾಥನ ದೇವಾಲಯವು ನಲವತ್ತು ದಿನಗಳ ಕಾಲ ಮುಚ್ಚಲಾಗುವುದು. ಶ್ರೀ ಕಾಳಹಸ್ತಿ ಕುಮಾರಸ್ವಾಮಿ ತಿರುಮಲ ದೇವಸ್ಥಾನಗಳು ಒಂದು ವಾರ ಕಾಲ ಮುಚ್ಚಲಾಗುವುದು. ನೂರ ಇಪ್ಪತ್ತು ದೇವಾಲಯಗಳು ಹಿಂದೂಯೇತರ ಪರಾಕ್ರಮದಿಂದ ಧ್ವಂಸವಾಗುವುದು. ಆನಂತರ ತಿರುಮಲವು ವನ್ಯಮೃಗಗಳಿಗೆ ಆಶ್ರಯವಾಗುವುದು. ತಿರುಮಲ ವೆಂಕಟೇಶ್ವರ, ಕಾಳಹಸ್ತಿ, ವಿಜಯವಾಡ, ಕನಕದುರ್ಗ ದೇವಸ್ಥಾನಗಳಲ್ಲಿ ಮೂಲ ವಿಗ್ರಹಗಳು ಕಲ್ಲಿಯ ಪಲ್ಲಿ ಸೇರುವವು ಅಂತ ಹೇಳಲಾಗಿದೆ. ಇನ್ನು ಗೋದಾವರಿ ನದಿ ಹನ್ನೆರಡು ದಿನಗಳವರೆಗೆ ಬತ್ತಿ ಹೋಗಿ ಮತ್ತೆ ಉಕ್ಕಿ ಹರಿಯತ್ತೆ. ನಾಯಿಗಳು ಕುದುರೆಗಳನ್ನ ಸಾಯಿಸುತ್ತವೆ. ಆ ಸಮಯದಲ್ಲಿ ಆಕಾಶದಿಂದ ಚುಕ್ಕಿಗಳು ಕೆಳಗ್ಬೀಳತ್ವೆ. ಕೃಷ್ಣಾ ನದಿ ವಿಜಯವಾಡದಲ್ಲಿರುವ ಕನಕದುರ್ಗಮ್ಮ ಅವರ ಮುತ್ತನ್ನು ಮುಟ್ಟುತ್ತದೆ.
ಜಲಪ್ರಳಯ ಅಥವಾ ಭೂಕಂಪ ಬಂದು ನಾಗಾರ್ಜುನ ಸಾಗರ ಡ್ಯಾಂ ಸೀಳಿ ಅತಿದೊಡ್ಡ ಅಪಾಯವನ್ನ ಉಂಟು ಮಾಡುತ್ತೆ. ಕೃಷ್ಣಾ ನದಿ ಮಧ್ಯದಲ್ಲಿ ಒಂದು ಬಂಗಾರದ ರಥ ಹುಟ್ಟತ್ತೆ. ಅದನ್ನ ನೋಡಿದವರಿಗೆ ಆ ಕಾಂತಿಯ ಕಾರಣದಿಂದಾಗಿ ಅವರ ನೋಟವನ್ನ ಕಳೆದುಕೊಳ್ತಾರೆ, ಅಂದ್ರೆ ಕುರುಡರಾಗ್ತಾರೆ ಅಂತ ಕಾಲಜ್ಞಾನ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ಇಂದ್ರಶ್ರೇಣಿ ಪರ್ವತದ ಮೇಲೆ ಒಂದು ಮೊಸಳೆ ಬಂದು ಎಂಟು ದಿನಗಳವರೆಗೆ ಇದ್ದು ಭ್ರಮರಾಂಬ ದೇವಸ್ಥಾನದೊಳಗೆ ನುಗ್ಗಿ ಕುರಿಯಂತೆ ಕೂಗಿ ಮಾಯವಾಗಿ ಬಿಡತ್ತೆ. ಅದೇ ರೀತಿ ಆದ್ವಾನಿಯಲ್ಲಿ ಕಪ್ಪೆ ಕೋಳಿಯಂತೆ ಕೂಗತ್ತಂತೆ. ಈ ರೀತಿ ಕೂಗಿದ್ರೆ ವಿಪತ್ತುಗಳು ಕಟ್ಟಿಟ್ಟ ಬುತ್ತಿಯಂತ ಹೇಳಲಾಗಿದೆ. ಇನ್ನು ಅತಿವೃಷ್ಟಿಯಿಂದ ಕೃಷ್ಣಾ ನದಿಯ ಅಣೆಕಟ್ಟು ಸಿಡಿದು ಹದಿನಾಲ್ಕು ನಗರಗಳು ಮುಚ್ಚಿ ಹೋಗಲಿವೆ. ಕೃಷ್ಣಾ ನದಿ ನೀರು ಕನಕದುರ್ಗಮ್ಮ ದೇವಿಯ ಮೂಗು ಮುಟ್ಟಲಿದೆ ಅಂತ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಇನ್ನು ಭಾರತದ ಆರ್ಥಿಕ ರಾಜಧಾನಿಯಾಗಿ ಕಂದಿ ಮಲ್ಲಪಲ್ಲಿ ಅಂತ ಆಗುವುದು ಅಂತ ಹೇಳಲಾಗಿದೆ. ಕಂಚಿಗೆ ಪಶ್ಚಿಮದಲ್ಲಿ ಕಾಮಧೇನು ಜನಿಸ್ತಾಳೆ. ಒಂದು ವೈಶಾಖ ಅಮಾವಾಸ್ಯೆಯೆಂದು ವಿಚಿತ್ರ ವ್ಯಾಧಿಗಳಿಂದ ಅನೇಕ ಜನ ಸಾಯುವರಯ್ಯ. ಬಹುಶಃ ಜೀವ ರಾಸಾಯನಿಕ ಆಯುಧಗಳಿಂದ ಉಂಟಾಗಬಹುದು ಅಂತ ಹೇಳಲಾಗಿದೆ. ಇನ್ನು ಮೆಕ್ಕಾ ಮಸೀದಿಯಲ್ಲಿ ಹಂದಿ ಉದ್ಭವವಾಗಿ ಮುಸ್ಲಿಮರನ್ನೇ ರೊಚ್ಚಿಗೆಬ್ಬಿಸಿ ತೂರಾಡುತ್ತಾ ಕಡೆಗೆ ವಿಜಯವಾಡ ಸೇರ್ತಾರೆ. ಆಗ ನಡೆಯುವ ಕಲಹಗಳಿಂದ ಲಕ್ಷಗಟ್ಟಲೆ ಜನ ಮರಣ ಹೊಂದುತ್ತಾರೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಇನ್ನು ಶನಿ ಸಂಚಾರ ಮೀನರಾಶಿಯಲ್ಲಾದಾಗ ಮೇಲ್ಚರಿಗೆ ಹಾನಿ, ವೃಷಭದಲ್ಲಿದ್ದಾಗ ಈಶಾನ್ಯ ದಿಕ್ಕಿನಿಂದ ಬರುವ ವಿಷಗಾಳಿಯಿಂದ ಮರಣಗಳು, ಮಿಥುನ ರಾಶಿಯಲ್ಲಿದ್ದಾಗ ಪಾಪಕರ್ಮದಿಂದ ಹೆಚ್ಚು ಜನರು ಸಾಯ್ತಾರೆ ಅಂತ ಹೇಳಲಾಗಿದೆ. ಶನಿ ಸಂಚಾರ ಮೀನರಾಶಿಯಲ್ಲಿದ್ದಾಗ ಈಗ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತೊಂಬತ್ತು ಮೂರರಿಂದ ಹತ್ತು ವರ್ಷಗಳವರೆಗೆ ವಿಷಗಾಳಿಯ ವಿಷಗಾಳಿಯಿಂದ ಮರಣಗಳು, ಮಿಥುನ ರಾಶಿಯಲ್ಲಿದ್ದಾಗ ಪಾಪಕರ್ಮದಿಂದ ಹೆಚ್ಚು ಜನರು ಸಾಯ್ತಾರೆ. ಅಂದರೆ ಮುಂದಿನ ಹತ್ತು ವರ್ಷಗಳವರೆಗೆ ಈ ಒಂದು ಘನಘೋರ ನಡೆಯಲಿದೆ ಅಂತ ಹೇಳಲಾಗಿದೆ. ಇನ್ನು ಧೂಮಕೇತುವಿನಿಂದ ಭೂಭ್ರಮಣದಲ್ಲಿ ಬದಲಾವಣೆ ಹೊಂದಿ ಸೂರ್ಯನು ಅದು ದೂರ ಆಗ್ತಿರುವಂತೆ ಕಾಣ್ತಾನೆ. ತಾರೀಕು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೇಳು ಅಂದರೆ ಸೂರ್ಯಗ್ರಹಣದ ದಿನದಂದು ವಿಷ್ಣು ಮೂರ್ತಿ ದರ್ಶನ ನೀಡುವನು. ಮತ್ತೊಂದು ಧೂಮಕೇತುವು ಮೂವತ್ಮೂರು ದಿನಗಳಿಗೆ ಕಾಣಿಸಲಿದೆ ಅಂತ ಭವಿಷ್ಯವಾಣಿಯನ್ನು ನುಡಿಯಲಾಗಿದೆ. ಇನ್ನು ಹದಿನೈದು ಮೂರು ಎರಡು ಸಾವಿರದ ಮೂವತ್ತ ಐದರಂದು ಶ್ರೀ ಶ್ರೀ ವೀರಭೋಗ ವಸಂತರಾಯರು ತಮ್ಮ ವಿಶ್ವರೂಪ ತೋರಿಸುವರು. ಮೂವತ್ತು ಮೂರು ಎರಡು ಸಾವಿರದ ಮೂವತ್ತೈದರಂದು ಶ್ರೀ ವೀರಭೋಗ ವಸಂತರಾಯರು ಸೈನ್ಯ ಸಮೇತ ಮಹಾಸಂಗ್ರಾಮಕ್ಕೆ ಹೊರಡುವರು. ಆ ನಂತರ ಮೂವತ್ನಾಲ್ಕರಿಂದ ಅಂದರೆ ಎರಡು ಸಾವಿರದ ಮೂವತ್ನಾಲ್ಕು ಮೂವತ್ತೈದು ವರ್ಷದಲ್ಲಿ ಪಶ್ಚಿಮ ದೇಶಗಳಲ್ಲಿ ಕೋಟಿಗಟ್ಟಲೆ ಹಾತರಾಗುವರು. ಆ ಸಮಯದಲ್ಲಿ ಕಲಿಯುಗ ಧರ್ಮ ನಾಶವಾಗುವುದು ಅಂತ ಬರೆದಿಡಲಾಗಿದೆ. ಅಂದರೆ ಎರಡು ಸಾವಿರದ ಮೂವತ್ನಾಲ್ಕು ಮೂವತ್ತೈದರ ವೇಳೆಗೆ ಅಂದರೆ ಒಂದು ವರ್ಷ ದೊಡ್ಡ ಮಹಾಸಂಗ್ರಾಮ ಆಗತ್ತೆ, ಕೋಟಿ ಕೋಟಿ ಜನ ಸಾಯ್ತಾರೆ. ಅಂದರೆ ಪಶ್ಚಿಮ ದೇಶಗಳಲ್ಲಿ ಈ ಒಂದು ಕಲಿಯುಗ ಅಂತ್ಯವಾಗತ್ತೆ ಅಂತ ಭವಿಷ್ಯವಾಣಿಯಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಐನೂರು ವರ್ಷಗಳ ಹಿಂದೆಯೇ ಬರೆದಿಟ್ಟಿದ್ದಾರೆ. ಸುಮಾರು ನಾನ್ನೂರು ವರ್ಷಗಳ ಹಿಂದೆ ಶ್ರೀಮದ್ ವಿರಾಟ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳಿಂದ ಬನಗಾಲಪಲ್ಲಿಯ ಹುಣಸೆ ಗಿಡದ ಕೆಳಗೆ ಭದ್ರಪಡಿಸಲಾಗಿರುವ ಕಾಲಜ್ಞಾನದ ತಾಳೆಯ ಗರಿಯ ಪತ್ರಗಳು ಎರಡು ಸಾವಿರದ ಮೂವತ್ತಾರರಂದು ಶ್ರೀ ಶ್ರೀ ವೀರಭೋಗ ವಸಂತರಾಯರು ತೆಗೆದು ಬಹಿರಂಗಪಡಿಸ್ತಾರೆ. ಆ ದಿನದಂದು ವ್ಯಕ್ತಿಗತ ಪ್ರಪಂಚದ ದೇಶಗಳ ಭವಿಷ್ಯತ್ತು ಉತ್ತಮ ಹೊಂದಿ ತೊಂದರೆಗಳು ಇಲ್ಲದೆ ಕಾಲಜ್ಞಾನದಲ್ಲಿ ಬರೆದಿರುವಂತೆಯೇ ವಿಧಿಸುತ್ತವೆ ಅಂತ ಬರೆದಿಡಲಾಗಿದೆ. ಇನ್ನು ಇಡೀ ಪ್ರಪಂಚದಲ್ಲಿ ಎರಡು ಜಾತಿ ಮತಗಳ ಮಧ್ಯೆ ಯುದ್ಧ ನಡೆದು ಪಿಂಗಳ ಅಂದರೆ ಎರಡು ಸಾವಿರದ ಮೂವತ್ತೇಳು ಮೂವತ್ತೆಂಟು, ಕಾಳಯುಕ್ತಿ ಎರಡು ಸಾವಿರದ ಮೂವತ್ತೆಂಟು ಮೂವತ್ತೊಂಬತ್ತು ಮತ್ತು ರೌದ್ರಿ ನಲವತ್ತು ನಲವತ್ತೊಂದರಲ್ಲಿ ಕೋಟ್ಯಾಂತರ ಜನರು ಹಾತರಾಗ್ತಾರೆ. ಅಂದರೆ ಜಾತಿ ಮತಗಳ ಯುದ್ಧದಿಂದ ಕೋಟ್ಯಾಂತರ ಜನರು ಸಾವಿಗೀಡಾಗ್ತಾರೆ ಅಂತ ಹೇಳಲಾಗಿದೆ. ಇನ್ನು ಎರಡು ಸಾವಿರದ ನಲವತ್ತರಲ್ಲಿ ಕಾಶಿ ಹತ್ತಿರ ಗಂಗಾ ನದಿಯಲ್ಲಿ ನಲವತ್ತು ದಿನ ನೀರೇ ಇರೋದಿಲ್ವಂತೆ. ಅಂದರೆ ಗಂಗಾ ನದಿ ನಲವತ್ತಕ್ಕೆ ಎರಡು ಸಾವಿರದ ನಲವತ್ತಕ್ಕೆ ಬತ್ತಿ ಹೋಗಲಿದೆಯಂತೆ. ಹನ್ನೆರಡು ದಿನ ಗೋದಾವರಿ ನದಿಯಲ್ಲಿ ಒಂದು ಹನಿ ನೀರು ಕೂಡ ಇರೋದಿಲ್ಲ. ಹದಿನೈದನೇ ದಿನ ಭಯಂಕರವಾದ ಪ್ರವಾಹ ಬರುತ್ತೆ ಅಂತ ಹೇಳಲಾಗಿದೆ. ಇನ್ನು ಎರಡು ಸಾವಿರದ ನಲವತ್ತೊಂದರಲ್ಲಿ ರೌದ್ರಿ ಮಾಘ ಪೂರ್ಣಿಮೆಯಂದು ಒಂದೇ ಸಾರಿ ಏಳು ಕೋಟಿ ಜನರ ದುರ್ಮರಣ ಆಗತ್ತೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿಟ್ಟಿದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಅರವತ್ತರವರೆಗೆ ಏನೆಲ್ಲ ಆಗತ್ತೆ? ಕಾಶಿಯನ್ನ ನಲವತ್ತು ದಿನಗಳವರೆಗೆ ಮುಚ್ಚಲಾಗತ್ತೆ. ಕಾಮಾಕ್ಷಿ ವಿಗ್ರಹದಲ್ಲಿ ರಕ್ತ ಬರತ್ತೆ. ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲ ಮುಳುಗಿ ಹೋಗತ್ತೆ. ಮೊಸಳೆ ನುಗ್ಗಿ ಕುರಿಯಂತೆ ಕೂಗತ್ತೆ. ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಸ್ವಾಮಿ ಓಡ್ ಬರ್ತಾನೆ. ತಿಮ್ಮಪ್ಪನ ದೇಗುಲ ಅಲುಗಾಡತ್ತೆ. ಸುದರ್ಶನ ಚಕ್ರ ಇಡೀ ಭೂಮಿಯನ್ನ ಸೀಳಿ ಹಾಕತ್ತೆ. ಎಲ್ಲರಲ್ಲೂ ಕಾಮ ಹೆಚ್ಚಾಗತ್ತೆ. ಅಕ್ರಮ ಸಂಬಂಧ ಜಾಸ್ತಿಯಾಗತ್ತೆ. ಹೀಗೆ ಚಿತ್ರ ವಿಚಿತ್ರ ಘಟನೆಗಳನ್ನ ಬರೆದಿಟ್ಟಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು. ಹಾಗಾದ್ರೆ ಬನ್ನಿ, ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿರುವ ನಡುಕ ಹುಟ್ಟಿಸುವ ಕಾಲಜ್ಞಾನವನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ಕಲಿಯುಗದಲ್ಲಿ ಪಾಪ ಹೆಚ್ಚಳವಾಗ್ತಾ ಇದೆಯಾ? ಮೋಸಗಾರರು ಅಟ್ಟಹಾಸದಿಂದ ಮೆರಿತಾ ಇದ್ದಾರ? ನ್ಯಾಯ ಎಲ್ಲಿದೆ? ಅನ್ಯಾಯ ತಾಂಡವವಾಡ್ತಾ ಇದೆ. ಅನ್ಯಾಯ ತಾಂಡವವಾಡ್ತಾ ಇದೆ ಈ ಕಲಿಯುಗದಲ್ಲಿ. ಹಾಗಾದ್ರೆ ನಿಮ್ಮ ಅನಿಸಿಕೆ ಏನು? ಈ ಕಲಿಯುಗದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ comment ಮೂಲಕ ತಿಳಿಸಿ. ಜೊತೆಗೆ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, because ಈ ವಿಡಿಯೋದಲ್ಲಿ ನುಡಿತಾ ಇರುವಂತಹ ಒಂದೊಂದು ಘಟನೆಗಳು ನಿಮಗೂ ಕೂಡ ಅನ್ವಯವಾಗುತ್ತೆ. ಜೊತೆಗೆ ಇಂತಹ ವಿಸ್ಮಯಕಾರಿ ಸುದ್ದಿಗಳು ಮತ್ತೆಲ್ಲೂ ಸಿಗೋದಿಲ್ಲ, digital book Kannada YouTube channel ಅಲ್ಲಿ ಮಾತ್ರ ಸಿಗತ್ತೆ. ಸೊ ಈ ಕೂಡಲೇ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಜಸ್ಟ್ ನೋಡ್ ಹೋಗ್ಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಮುಂದೆ ಯಾಕಂತಂದ್ರೆ ಮುಂದೆ ಬರುವಂತಹ ಇಂತಹ ವಿಸ್ಮಯಕಾರಿ ವಿಡಿಯೋಗಳು ನಿಮ್ಮನ್ನ ತಲುಪಬೇಕಂತಂದ್ರೆ ಈ ಕೂಡಲೇ ನೀವು ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ಬಿಡಿ, ಮತ್ತೆ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಂಡ್ಬಿಡಿ. ಸೊ ನಿಮಗೆ ಈಸಿ ಆಗುತ್ತೆ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ.
ವೀರ ಬ್ರಹ್ಮೇಂದ್ರ ಸ್ವಾಮೀಜಿಯವರು ತಮ್ಮ ಕಾಲಜ್ಞಾನದಲ್ಲಿ ತಿರುಮಲ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡದೆ ನಾಲ್ಕು ದಿನಗಳವರೆಗೆ ಮುಚ್ಚಿಬಿಡ್ತಾರೆ ಅಂತ ಹೇಳಿದ್ದಾರೆ. ತಿರುಮಲ ದೇವಸ್ಥಾನಕ್ಕೆ ಹೋಗುವ ಎಲ್ಲಾ ದಾರಿಗಳು ಕೂಡ ಬಂದ್ ಆಗಿಬಿಡ್ತವೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕಾಲಜ್ಞಾನದಲ್ಲಿ ಬರೆದಿಟ್ಟಿದ್ದಾರೆ. ಅದರಂತೆ ಬಂಗಾಳಕೊಲ್ಲಿಯಲ್ಲಿ ಬಂದ ತೂಫಾನ್ನಿಂದಾಗಿ ತಿರುಮಲದಲ್ಲಿ ಅತಿಯಾಗಿ ಮಳೆ ಬಿದ್ದು ಅಲ್ಲಿನ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲವಾಗಿ ದಾರಿಗಳೆಲ್ಲವೂ ಕೆಟ್ಟು ಹೋಗಿಬಿಟ್ಟಿದ್ವು. ಈ ಪ್ರವಾಹದಿಂದ ತಿರುಮಲದಲ್ಲಿ ನಾಲ್ಕು ಕೋಟಿ ರೂಪಾಯಿಯಷ್ಟು ಹಾನಿ ಆಗಿದೆ. ಇನ್ನು ವ್ಯಭಿಚಾರದಿಂದ ಬಹಳಷ್ಟು ಜನ ಭಯಂಕರವಾದ ರೋಗಗಳನ್ನು ಅನುಭವಿಸ್ತಾರೆ ಅಂತ ಹೇಳಿದ್ರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು. ಇದು ಕೂಡ ನಿಜ ಆಗಿದೆಯಲ್ವಾ? ಪ್ರಪಂಚವನ್ನೇ ಭಯಪಡಿಸ್ತಾ ಇರುವಂತಹ ಏಡ್ಸ್ ಇಂದಿಗೂ ಕೂಡ ಮೆಡಿಸನ್ ಕಂಡುಹಿಡಿಯಲು ಆಗಿಲ್ಲ. ಅಂತಹ ರೋಗ ಬಂದು ಲಕ್ಷಾಂತರ ಜನ ಸಾಯ್ತಾಗಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಅಕ್ರಮ ಸಂಬಂಧಗಳಿಂದ ಕುಟುಂಬಗಳು ಒಡೆದು ಹೋಗತ್ತೆ, ಅಷ್ಟೇ ಅಲ್ಲದೆ ಕೊಲೆಗಳಿಗೂ ಕೂಡ ದಾರಿ ಮಾಡಿಕೊಡತ್ತೆ ಅಂತ ಹೇಳಿದ್ರು. ಆರು ವರ್ಷದ ಹುಡುಗಿ ಪ್ರೆಗ್ನೆಂಟ್ ಆಗ್ತಾಳೆ ಅಂತ ಬರೆದಿಟ್ಟಿದ್ರು ಕಾಲಜ್ಞಾನಿಗಳು. ಕಾಲಜ್ಞಾನದಲ್ಲಿ ಹೇಳಿರುವ ಹಾಗೆಯೇ ಲೀನಾ ಎಂಬ ಚಿಕ್ಕ ಹುಡುಗಿ ಆರು ವರ್ಷದಲ್ಲಿ ಪ್ರೆಗ್ನೆಂಟ್ ಆಗಿ ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ರಂತೆ. ಸ್ತ್ರೀಯರು ಮಾನವನ್ನ ಮಾರ್ಕೊಂಡು ಬದುಕ್ತಾರೆ ಅಂತ ಹೇಳಿದ್ರು. ಕೆಲವರು ಹೊಟ್ಟೆಪಾಡಿಗಾಗಿ, ಇನ್ನು ಕೆಲವರು ಐಷಾರಾಮಿ ಜೀವನಕ್ಕಾಗಿ ಇದನ್ನೇ ವೃತ್ತಿಯಾಗಿ ಬದಲಾಯಿಸಿಕೊಳ್ತಾರೆ ಅಂತ ಕಾಲಜ್ಞಾನದಲ್ಲಿ ಬರೆದಿಡಲಾಗಿತ್ತು. ಕೆಲವರು ಪಟ್ಟಣಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸ್ತ್ರೀಯರು ಸೆಕ್ಸ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಭಾರತ ದೇಶದಲ್ಲೂ ಕೂಡ ಲಕ್ಷಾಂತರ ಸ್ತ್ರೀಯರು ಈ ವ್ಯಭಿಚಾರ ವೃತ್ತಿಯಲ್ಲಿ ಇದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಬಂಧನಗಳಿಗೆ ಬೆಲೆ ಕೊಡದೆ ಮನುಷ್ಯ ಜಂತು ಹುಳುವಿನಂತೆ ವರ್ತಿಸ್ತಾನೆ ಅಂತ ಹೇಳಿದ್ದಾರೆ. ಚಿಕ್ಕವರು ದೊಡ್ಡವರು ಎಂಬ ವ್ಯತ್ಯಾಸವನ್ನ ಮರೆತು, ನಮ್ಮವರು ಇತರರು ಎಂಬ ವಿಷಯವನ್ನ ಕೂಡ ಮರೆತು ನಾನು ನನ್ನದು ಎನ್ನುತ್ತಾ ಕಾಮದಿಂದ ರೊಚ್ಚಿಗೆಳ್ತಾರೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ತಮ್ಮ ಕಾಲಜ್ಞಾನದಲ್ಲಿ ಬರೆದಿಟ್ಟಿದ್ದಾರೆ. ಈ ಕಾಲದಲ್ಲಿ ಸ್ತ್ರೀಯರು ಮತ್ತು ಪುರುಷರು ಇವರಿಬ್ಬರಲ್ಲೂ ಕೂಡ ಕಾಮ ಪೀಡಿಸ್ತಾಗಿದೆ. ಇವರು ಹೇಳಿದ ಹಾಗೆ ಗಂಡ ಹೆಂಡತಿ ಎಂಬ ವಿಷಯವನ್ನ ಮರೆತು ಅಕ್ರಮ ಸಂಬಂಧಗಳನ್ನ ಇಟ್ಟುಕೊಂಡಿದ್ದಾರೆ. ಇನ್ನು ಮುಂದೊಂದು ದಿನ ಮುತ್ತಿನಷ್ಟು ಬಂಗಾರವೂ ಕೂಡ ಸಿಗೋದಿಲ್ಲ ಅಂತ ಕಾಲಜ್ಞಾನದಲ್ಲಿ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ. ಅದರಂತೆ ಬಂಗಾರದ ರೇಟ್ ಏರ್ತಾನೆ ಇದೆ. ಇನ್ನು ಗೋದಾವರಿ ನದಿ ಹನ್ನೆರಡು ದಿನಗಳವರೆಗೆ ಬತ್ತಿ ಹೋಗಿ ಮತ್ತೆ ಉಕ್ಕಿ ಹರಿಯತ್ತೆ. ನಾಯಿಗಳು ಕುದುರೆಗಳನ್ನ ಸಾಯಿಸುತ್ತವೆ. ಆ ಸಮಯದಲ್ಲಿ ಆಕಾಶದಿಂದ ಚುಕ್ಕಿಗಳು ಕೆಳಗ್ಬೀಳತ್ವೆ. ಕೃಷ್ಣಾ ನದಿ ವಿಜಯವಾಡದಲ್ಲಿರುವ ಕನಕದುರ್ಗಮ್ಮ ಅವರ ಮುತ್ತನ್ನು ಮುಟ್ಟುತ್ತದೆ. ಜಲಪ್ರಳಯ ಅಥವಾ ಭೂಕಂಪ ಬಂದು ನಾಗಾರ್ಜುನ ಸಾಗರ ಡ್ಯಾಂ ಸೀಳಿ ಅತಿದೊಡ್ಡ ಅಪಾಯವನ್ನ ಉಂಟು ಮಾಡುತ್ತೆ. ಕೃಷ್ಣಾ ನದಿ ಮಧ್ಯದಲ್ಲಿ ಒಂದು ಬಂಗಾರದ ರಥ ಹುಟ್ಟತ್ತೆ. ಅದನ್ನ ನೋಡಿದವರಿಗೆ ಆ ಕಾಂತಿಯ ಕಾರಣದಿಂದಾಗಿ ಅವರ ನೋಟವನ್ನ ಕಳೆದುಕೊಳ್ತಾರೆ, ಅಂದ್ರೆ ಕುರುಡರಾಗ್ತಾರೆ ಅಂತ ಕಾಲಜ್ಞಾನ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ಇಂದ್ರಶ್ರೇಣಿ ಪರ್ವತದ ಮೇಲೆ ಒಂದು ಮೊಸಳೆ ಬಂದು ಎಂಟು ದಿನಗಳವರೆಗೆ ಇದ್ದು ಭ್ರಮರಾಂಬ ದೇವಸ್ಥಾನದೊಳಗೆ ನುಗ್ಗಿ ಕುರಿಯಂತೆ ಕೂಗಿ ಮಾಯವಾಗಿ ಬಿಡತ್ತೆ. ಅದೇ ರೀತಿ ಆದ್ವಾನಿಯಲ್ಲಿ ಕಪ್ಪೆ ಕೋಳಿಯಂತೆ ಕೂಗತ್ತಂತೆ. ಈ ರೀತಿ ಕೂಗಿದ್ರೆ ವಿಪತ್ತುಗಳು ಕಟ್ಟಿಟ್ಟ ಬುತ್ತಿಯಂತ ಹೇಳಲಾಗಿದೆ.
ಇನ್ನು ಶ್ರೀಶೈಲಕ್ಕೆ ದಕ್ಷಿಣ ದಿಕ್ಕಿನಲ್ಲಿರುವ ಬೆಟ್ಟಗಳಿಂದ ಕಲ್ಲುಗಳು ಉರುಳಿ ಬಿದ್ದು ಬಹಳಷ್ಟು ಜನ ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಾರಂತೆ. ಆ ಒಡೆದು ಹೋಗಿರುವಂತಹ ಕಲ್ಲಿನ ತುಂಡುಗಳು ಮತ್ತೆ ಆಕಾಶಕ್ಕೆ ಹಾರುತ್ತವೆ ಅಂತ ಬ್ರಹ್ಮೇಂದ್ರ ಸ್ವಾಮೀಜಿಗಳು ತಮ್ಮ ಕಾಲಜ್ಞಾನ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು ನಮ್ಮ ಕರ್ನಾಟಕದ ಕಾಮಾಕ್ಷಿ ದೇವಾಲಯ ವಿಗ್ರಹದಿಂದ ರಕ್ತ ಸೋರತಂತೆ ಅಂತ ಬರೆದಿಟ್ಟಿದ್ದಾರೆ. ಕಲಿಯುಗದಲ್ಲಿ ಐನೂರ ತೊಂಬತ್ತೇಳನೇ ವರ್ಷದಲ್ಲಿ ಎಷ್ಟೋ ವಿಶೇಷತೆಗಳು ನಡೆಯಲಿವೆಯಂತೆ. ದಾಮ್ರನಾಮ ಸಂವತ್ಸರದಲ್ಲಿ ಅನೇಕ ಊರುಗಳಲ್ಲಿ ಒಂದು ರೂಪಾಯಿಗೆ ಸೇರುವಕಿಯನ್ನ ಮಾಡ್ತಾರಂತೆ, ಜನ ಕಿರಿಚಾಡಿ ಗಿರಿಚಾಡಿ ಸಾಯ್ತಾರೆ ಅಂತ ಬರೆದಿಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ತಾನು ಯಾವಾಗ ಹುಟ್ಟಿ ಬರ್ತಾರೆ ಅನ್ನುವಂತಹದನ್ನು ಕೂಡ ಬರೆದಿಟ್ಟಿದ್ದಾರೆ. ನಾನು ಹುಟ್ಟುವ ಸಮಯದಲ್ಲಿ ನಕ್ಷತ್ರಗಳು ಭೂಮಿಯ ಮೇಲೆ ಬೀಳುತ್ತವೆ. ಏಳು ಗ್ರಾಮಗಳಲ್ಲಿ ಒಂದು ಗ್ರಾಮ ಉಳಿದು ಹೋಗುತ್ತೆ. ಅಂದ್ರೆ ಪ್ರಾಣನಷ್ಟ ಪ್ರಮಾಣ ಅಂದ್ರೆ ಪ್ರಾಣನಷ್ಟ ಪ್ರಮಾಣದಲ್ಲಿ ಹೆಚ್ಚಾಗತ್ತೆ. ಆ ಸಮಯದಲ್ಲಿ ಸಾವಿರಾರು ಹಸುಗಳು ಸಾಯುತ್ತವೆ. ಧೂಮಕೇತು ಎಂಬ ನಕ್ಷತ್ರ ಹುಟ್ಟಿಕೊಳ್ಳತ್ತೆ. ಇನ್ನು ಬ್ರಹ್ಮೇಂದ್ರ ಸ್ವಾಮೀಜಿಯವರು ಅವರ ಜನ್ಮ ರಹಸ್ಯವನ್ನು ಕೂಡ ಹೇಳ್ತಾ, ಐದು ಸಾವಿರ ವರ್ಷಗಳ ನಂತರ ನಾನು ಶ್ರೀ ವೀರಭೋಗ ವಸಂತರಾಯ ಅವತಾರವಾಗಿ ಮತ್ತೆ ಹುಟ್ಟುತ್ತೇನೆ. ಈ ಘಟನೆ ನಡೆಯೋಕ್ಕೂ ಮುಂಚೆ ಅನೇಕ ವಿಪತ್ತುಗಳು ಮತ್ತು ದುರ್ಘಟನೆಗಳು ನಡೆಯತ್ವೆ ಅಂತ ಹೇಳಿದ್ದಾರೆ. ಈ ರೀತಿ ಭವಿಷ್ಯತ್ ಕಾಲದಲ್ಲಿ ನಡೆಯುವ ಘಟನೆಗಳನ್ನ ತಮ್ಮ ದಿವ್ಯ ದೃಷ್ಟಿಯಿಂದ ಊಹಿಸಿ ಬರೆದಿರುವ ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರ ಕಾಲಜ್ಞಾನದಲ್ಲಿ ಎಷ್ಟೋ ವಿಷಯಗಳು ಈಗಾಗಲೇ ನಡೆದಿವೆ. ಮುಂಬರೋ ದಿನಗಳು ಹೇಗಿರತ್ವೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಅದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಕಾಲದ ಜೊತೆ ನಾವೆಲ್ಲರೂ ತಪ್ಪದೇ ಮುಂದೆ ಸಾಗಲೇಬೇಕಾಗಿದೆ. ಇನ್ನು ಕಾಶಿಯಲ್ಲಿರುವ ದೇವಾಲಯ ನಲವತ್ತು ದಿನಗಳವರೆಗೆ ಶಿಥಿಲಾವಸ್ಥೆಯಲ್ಲಿ ಇರತ್ತೆ ಅಂತ ಹೇಳಿದ್ರು. ಅವರು ಹೇಳಿದಂತೆ ಸಾವಿರದ ಒಂಬೈನೂರ ಹತ್ತರಿಂದ ಸಾವಿರದ ಒಂಬೈನೂರ ಹನ್ನೆರಡರ ಮಧ್ಯಕಾಲದಲ್ಲಿ ಗಂಗಾ ನದಿಯಲ್ಲಿ ಭಾರೀ ಪ್ರವಾಹ ಬಂದು ಆ ಜಾಗದಲ್ಲಿ ಕಾಲರ ವ್ಯಾಪಿಸಿತ್ತು. ಆ ಸಮಯದಲ್ಲಿ ಕಾಶಿ ಪುಣ್ಯ ಕ್ಷೇತ್ರವನ್ನ ಯಾವ ಭಕ್ತಾದಿಗಳಿಗೂ ಕೂಡ ದರ್ಶನ ಕೊಡೋದಕ್ಕೆ ಬಿಟ್ಟಿರಲಿಲ್ಲ. ಅದೇ ತರ ಈಗ ಆ ಒಂದು ಭವಿಷ್ಯವಾಣಿಯೂ ಕೂಡ ನಿಜವಾಗಿದೆ. ಇನ್ನು ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರ ಕಾಲಜ್ಞಾನದಲ್ಲಿ ಒಂದು ಪದ್ಯದಲ್ಲಿ ತೆಲುಗು ಭಾಷೆಯಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಈಶಾನ್ಯ ದಿಕ್ಕಿನ ವಿಷಕಾರಿ ಪುಟ್ಟಿತೋ ಲಕ್ಷಲಾದಿ ಪ್ರಜೆಗಳು ಸಚ್ಚೇರಯ್ಯ, ಕೋರಂಕಿಯನ್ನು ಜಬ್ಬು ಕೋಟಿ ಮಂದಿಕಿ ತಗುಲಿ ಕೋಟಿಲಾಗ ತೂಗಿ ಸಚ್ಚರಯ್ಯ. ಅಂದ್ರೆ ಈಶಾನ್ಯ ದಿಕ್ಕಿನಿಂದ ಒಂದು ವಿಷ ಹುಟ್ಟಿಕೊಳ್ಳತ್ತೆ, ಆ ವಿಷದಿಂದ ಲಕ್ಷಾಂತರ ಜನ ಸತ್ತು ಹೋಗ್ತಾರೆ. ಕೋರಂಕಿ ಎಂಬ ರೋಗ ಕೋಟ್ಯಾಂತರ ಜನರಿಗೆ ಬಂದು ಒಕ್ಕರಿಸತ್ತೆ, ಕೋಳಿಯಂತೆ ಸತ್ತು ಹೋಗ್ಬಿಡ್ತಾರೆ ಅಂತ ಹೇಳಿದ್ರು. ಸೊ ಈಗ ಚೀನಾದಲ್ಲಿ ಹುಟ್ಟಿದಂತಹ ಕೊರೋನಾ ವೈರಸ್ ಬಗ್ಗೆ ಅಂದಿನ ಕಾಲದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಊಹಿಸಿ ಬರೆದಿದ್ರು. ಕೋರಂಚಿ ಅಂತಂದ್ರೆ ಕೊರೋನಾ ಅಂತ ಈಗ ನಾವು ಅದನ್ನ ಊಹೆ ಮಾಡಿಕೊಳ್ಳಬಹುದು. ಇನ್ನು ಕಲಿಯುಗದ ಅಂತರ್ಗತದಲ್ಲಿ ವರ್ಣಾಶ್ರಮ ಧರ್ಮಗಳು ಹಾಳಾಗಿ ಹೋಗುತ್ತವೆ. ಬೆಂಡು ಮುಳುಗಿ ಗಂಡು ತೇಲುವುದು, ಎತ್ತುಗಳು ಇಲ್ಲದೆ ಬಂಡಿಗಳು ನಡೆಯುತ್ತವೆ. ಮಧುರೆ ಮೀನಾಕ್ಷಿ ಮನುಜರೊಂದಿಗೆ ಮಾತನಾಡ್ತಾಳೆ. ರಣಭಯಂಕರ ಮಳೆಯೂ ಸುರಿಯತ್ತೆ.
ಸುಳಿಗಾಳಿಯಿಂದ ಕೆಲವರು ಸಾಯ್ತಾರೆ. ತಂದೆ ಮಕ್ಕಳು ತಮ್ಮೊಳಗೆ ತಾವೇ ಕಲಹವನ್ನ ಉಂಟು ಮಾಡ್ಕೊಳ್ತಾರೆ. ಕಳ್ಳತನ ರೋಗಗಳ ಉಪದ್ರವಗಳು ಹೆಚ್ಚಾಗತ್ತೆ. ಭೂಮಿ ರಕ್ತದಿಂದ ನೆನೆದು ಹೋಗತ್ತೆ. ವೆಂಕಟೇಶ್ವರನ ಸೊತ್ತಾದ ಆಭರಣಗಳನ್ನ ದೋಚ್ತಾರೆ. ಶೀತೋಷ್ಣ ಜ್ವರಗಳಿಂದ ಜನ ಸಾಯ್ತಾರೆ. ವೈಷ್ಣವ ದೇವಾಲಯದಲ್ಲಿ ರಕ್ತ ಹುಟ್ಟತ್ತೆ. ಉತ್ತಮ ಔಷಧಿಯು ಕೂಡ ಇಲ್ಲವಾಗತ್ತೆ. ಒಬ್ಬ ಮಹನೀಯನು ಹುಟ್ಟಿ ದೇಶದಲ್ಲಿನ ಪ್ರಜೆಗಳನ್ನ ತನ್ನ ಸ್ವಾಧೀನ ಮಾಡಿಕೊಂಡು ರಾಜಕೀಯ ರಾಜಕೀಯ ಶ್ರಮ ಹೊಂದಿದ ನಂತರ ಮಹಾತ್ಮನಾಗಿ ಬಿಡ್ತಾನೆ. ಕಾಲಜ್ಞಾನದಲ್ಲಿನ ಭಗವಂತನ ನುಡಿಗಳನ್ನ ಇಲ್ಲಿನವರೆಗೂ ಭೂಮಿಯಲ್ಲಿ ನಡೆದ ಘಟನೆಗಳೊಂದಿಗೆ ತಾಳೆ ಹಾಕಿದಾಗ ಭಗವಂತ ಕೊಟ್ಟ ಮುನ್ನೆಚ್ಚರಿಕೆಯನ್ನ ಕಡೆಗಣಿಸದೆ ಮಾನವನು ಅನುಭವಿಸ್ತಾ ಇರುವುದು ಸಂಕಟಗಳ ಪರಿಚಯವಾಗತ್ತೆ. ಇಂತಹ ಸಂಕಟಗಳಿಂದ ಪಾರಾಗುವುದರ ಜೊತೆಗೆ ಪ್ರತಿಯೊಂದು ಜೀವಿಯು ಉದ್ಧಾರವಾಗಲು ಭಗವಂತನು ಪರಮಾರ್ಥಿಕ ಜ್ಞಾನವನ್ನ ಅತ್ಯಂತ ಸರಳವಾಗಿ ರೂಪಿಸಿ ಅವುಗಳನ್ನ ಭಕ್ತಿ ಮಾರ್ಗದ ಬೆಳಕಿನಲ್ಲಿ ಪಾಲಿಸಿ ಜೀವನ ಸಾಫಲ್ಯವನ್ನ ಕಂಡುಕೊಳ್ಳುವ ರೀತಿಯನ್ನು ಕೂಡ ಸರಳವಾಗಿ ವಿವರಿಸುವ ಪರಿ ಕಾಲಜ್ಞಾನದಲ್ಲಿ ಇದೆ. ಇನ್ನು ಭವಿಷ್ಯವಾಣಿಯಲ್ಲಿ ನಡೆಯಬಹುದಾದ ಹದಿನಾಲ್ಕು ಸಾವಿರ ಘಟನೆಗಳನ್ನ ಕುರಿತಾಗಿ ಇದೇ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಭಗವತ್ ಸ್ವರೂಪನಾದ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ನುಡಿದಿರುವಂತೆಯೇ ಈಗಾಗಲೇ ಅನೇಕ ವಾಸ್ತವಗಳು ನಡೆದು ಹೋಗಿದೆ. ಕೆಲವು ಘಟನೆಗಳು ನಡೀತಾಗಿವೆ, ಇನ್ನೂ ಕೆಲ ಘಟನೆಗಳು ನಡೆಯಬೇಕಾಗಿದೆ. ಕಾಲಜ್ಞಾನದಲ್ಲಿ ನುಡಿದಿರುವಂತೆಯೇ ಘಟನೆಗಳು ಎಲ್ಲಿ ಯಾವಾಗ ಸಂಭವಿಸುತ್ತವೆ ಎಂಬುದು ಪರಬ್ರಹ್ಮನ ಇಚ್ಛಾನುಸಾರ ಅವನ ಸಂಕಲ್ಪದಂತೆಯೇ ನಡೆಯುತ್ತೆ. ಇದಿಷ್ಟೇ ಅಲ್ಲದೆ ಕರ್ನಾಟಕದಲ್ಲೂ ಕೂಡ ಒಂದು ಘಟನೆ ನಡೆಯಲಿದೆಯಂತೆ. ಆ ಘಟನೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ಕಲಿಯುಗದಲ್ಲಿ ಪಾಪ ಹೆಚ್ಚಾಗ್ತಾ ಇದೆಯಾ? comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ವೀರಬ್ರಹ್ಮೇಂದ್ರ ಕಾಲಜ್ಞಾನ ಭವಿಷ್ಯವಾಣಿ ಭಾಗ ಎರಡರಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.